ಅದೇ ನಮ್ಮಪ್ಪ. ಗೈಸ್, ನಮ್ಮ ಅಜ್ಜಿ ಡ್ಯಾನ್ಸ್ ಆಡ್ತಾ ಇದ್ದಾರೆ. Please subscribe to my ಅಕ್ಕ channel.
Please don't subscribe.
Take my hand and you do like it.
Keerthana Rajeshwari ರೀ.
ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Keerthana. Welcome to my channel or welcome back to my channel. So ಇವತ್ತು ನಾನು ನಮ್ಮ ಅಜ್ಜಿನ ಮೀಟ್ ಮಾಡೋಕೆ ಹೋಗ್ತಾ ಇದ್ದೀನಿ. ಅವ್ರನ್ನ ಕರೆಕ್ಟಾಗಿ ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸಿಲ್ಲ, ಅದಕ್ಕೆ ಇವತ್ತು ಇಂಟ್ರೊಡ್ಯೂಸ್ ಮಾಡ್ಸೋಣ ಅಂತ. ಸರಿ ಮಾ, ಹೋಗಿ ಬರಲಾ?
ಬಾಯ್.
ನಮ್ಮಮ್ಮ ಲಂಚ್ ಲಂಚ್ ಮಾಡಿಬಿಟ್ಟು ಕೂತಿದ್ದಾರೆ ಪಾಪ ಸುಸ್ತಾಗಿ. ಹೋಗಿ ಬರ್ತೀನಿ, ಹುಷಾರು, ಸರಿನಾ? ಸೊ ಬನ್ನಿ ಗೈಸ್, ಹೋಗೋಣ. ಗೈಸ್, ಇದೇ ಗೈಸ್ ನಮ್ಮ ಅಜ್ಜಿ ಮನೆ. ನಾನು ನಮ್ಮ ಅಜ್ಜಿ ಮನೆಗೆ ಬಂದೆ. ಇವರೇ ವಿಜಯಮ್ಮ ಅಂತ ನಮ್ಮ ಅಜ್ಜಿ, the strong lady of our family, bold lady Vijayamma. ಏನಾರು ಹೇಳಮ್ಮ.
ಯಾ ಇವಳ ಇವಳು ಇದ್ದಾಳ ನೋಡಿ ಇವಳು, ಅಯ್ಯಪ್ಪ.
ಗೈಸ್, ನಮ್ಮ ಅಜ್ಜಿ ಯಾವಾಗಲೂ ಡಿಸೈನ್ ಡಿಸೈನ್ ರಂಗೋಲಿ ಬಿಡ್ತಾರೆ. ಇವತ್ತು ಹಿಂಗೆ, ನಾಳೆ ದೊಡ್ಡದಾಗಿ ಬಿಡ್ತಾರೆ. ಹಬ್ಬ ಟೈಮಲ್ಲಂತೂ ತುಂಬ ದೊಡ್ಡ ದೊಡ್ಡದಾಗೆಲ್ಲ ಚೆನ್ನಾಗಿ ಬಿಡ್ತಾರೆ ಗೈಸ್ ರಂಗೋಲಿ ನಮ್ಮ ಅಜ್ಜಿ. ಗೈಸ್, ಸೊ
ಇನ್ನೊಂದ್ ಕತೆ ಗೊತ್ತಾ ಇವಾಗ?
ನೀನ್ ಮೇಲೆ ಬಾ. ಗೈಸ್,
ಯಾವಳ ಇದ್ದಾಳಿಲ್ಲ.
ನಮ್ಮ ಅಜ್ಜಿ ಹಂಗೆ ಗೈಸ್, ಕೆಳಗಡೆಯಿಂದನೇ ಮಾತಾಡ್ಕೊಂಡು ಶುರು ಮಾಡ್ಬಿಡ್ತಾರೆ. ಈ ಮನೆಯಲ್ಲಿ ನಾನು ಎಂಟು, ಹಾಯ್ ಆಂಟಿ, ಎಂಟು ವರ್ಷ ಇಲ್ಲೇ ಈ ಮನೇಲೇ ಇದ್ದಿದ್ದು. From first standard to eighth ಸ್ಟ್ಯಾಂಡರ್ಡ್ವರೆಗೂ ನಮ್ಮ ಅಜ್ಜಿ ಜೊತೆನೇ ಇದ್ದಿದ್ದು ಗೈಸ್ ನಾನು. ಸೊ ಇದೇ ಇಲ್ಲಿ ಇಲ್ಲಿ ಬಂದರೆ ಒಂದು ನೊಸ್ಟ್ ಅನ್ ನೊಸ್ಟ್ ಅಂತಾರೆ because. So ಹಾಗೆ ಗೈಸ್, ನಮ್ಮ ಅಜ್ಜಿ ಯಾವಾಗಲೂ ಬೈಕೊಂಡು ರೇಗ್ಸ್ಕೊಂಡು ಹಂಗೆ ಅವರು ಯಾವಾಗಲೂ. So she is always open minded. ಹೇಳ್ಬೇಕಂದ್ರೆ ಇವಾಗ ಒಬ್ರಿಗೆ ಬೇಜಾರಾಗತ್ತೆ ಅಂತ ಅವ್ರು ಯೋಚನೆ ಮಾಡಿ ಮಾತಾಡಲ್ಲ, ಅವ್ರಿಗೆ ಏನು ಅನ್ಸುತ್ತೋ ಪಟ್ ಅಂತ ಹೇಳ್ಬಿಡ್ತಾರೆ. So she is open minded. ಅದರಿಂದನೇ ಆ ಪ್ರಾಬ್ಲಮ್ ಅವರು ಓಪನ್ ಆಗಿ ಹೇಳ್ತಾರೆ ನೋಡಿ, ಅದರಿಂದನೇ ತುಂಬ ಜನದಿಂದ ಜಗಳ ಆಗುತ್ತೆ, ಜಗಳ ಆಗುತ್ತೆ ಮತ್ತು ಸಂಬಂಧ ಬ್ರೇಕ್ ಆಗುತ್ತೆ ಈ ಓಪನ್ ಮೈಂಡಿಂದನೇ. ಏನು ಮಾಡೋದು? ಸೊ ಇರೋದು ನನಗೆ ಒಂದೇ ಅಜ್ಜಿ. So I I always love her ಅಷ್ಟೇ. ಒಂದೇ ಅಜ್ಜಿ ಅಲ್ವಾ. ನಮ್ಮಮ್ಮ ಕಡೆನೂ ಅಪ್ಪ ಅಮ್ಮ ಇಲ್ಲ, ಸೊ ಅಜ್ಜಿ ತಾತ ಇಲ್ಲ, ಅವರು ತೀರ್ಕೊಂಡು ಲೈಕ್ ತುಂಬ ವರ್ಷಗಳಾಯಿತು. ಸೊ ಅಪ್ಪ ಸೈಡಿಂದ ನಂಗೆ ಇರೋದಂದರೆ ಅಜ್ಜಿ ಇವರೊಬ್ಬರೇ. ಸೊ ಅದಕ್ಕೆ ಅದೊಂದು ಇಮೋಷ್ನಲ್ ಫೀಲ್. ಅದೇ ನಮ್ಮಪ್ಪ.
ನಮ್ಮ ಅಜ್ಜಿ ನನಗೆ ಉಪ್ಪಿನಕಾಯಿ ಹಾಕ್ಕೊಡ್ತಾ ಇದ್ದಾರೆ. ಇಲ್ಲಿ ಬಂದರೆ ಇಲ್ಲಿ ಬಂದರೆ ಏನಾರು ಒಂದು ಕೊಡ್ತಾನೆ ಇರ್ತಾರೆ ತಿನ್ನಕ್ಕೆ.
ಏನ್ ಕೊಡ್ತೀನಿ? ಕಾಸೆಲ್ಲ ಕೇಳ್ತಾಳೆ.
<laughs> ಏನ್ ಕಾಸು ಕೇಳ್ತೀನಿ
ಕಾಸು ಕೊಡು ಕಾಸು ಕೊಡು ಅಂತಾಳೆ.
ಗೈಸ್? ಕಾಸು ಏನಕ್ಕೆ ಕೇಳಿ ಗೈಸ್, ಅಜ್ಜಿ ಒಂದೇ ಅಜ್ಜಿ ಇರೋದಲ್ವಾ, ಅದಕ್ಕೆ ಕಾಸು
ಹಾ, ಅತ್ತ ಅಜ್ಜಿ ಎಲ್ಲಾರ್ದು ಕಾಸು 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 ಅಂತ ಕೇಳ್ತಾಳೆ ಯಾವಾಗ ನೋಡ್ರು. ಕಾಸು ಕೊಡು, ನೀನ್ ಏನ್ ಮಾಡ್ತೀಯ ಕೊಡು ಅಂತಾಳೆ.
ಕಾಸು
ಅವಳ ಅವಳ ಕೈಯಿಂದಲೇ ಏನಾದ್ರು ಕೊಟ್ಟಿದ್ ಕೇಳಿದ್ರೆ ನಾನು ಅದೆಲ್ಲ ಕೊಡಲ್ಲಪ್ಪ, ಕೊಟ್ಟಿದ್ದು ಅಷ್ಟೇ ಅಂತಾಳೆ.
ಗೈಸ್. ಇವಾಗ ಇರೋದು ಒಂದ್ ಅಜ್ಜಿ, ಏನಿದೆಯೋ ಅದು ಕಿತ್ಕೊಂಡ್ ತಿನ್ಬೇಕು ತಾನೆ, ಮತ್ತೆ ಇನ್ಯಾರ ಹತ್ರ ಕಿತ್ಕೊಂಡ್ ತಿನ್ನಕ್ಕಾಗುತ್ತೆ ಗೈಸ್? ನಮ್ಮ ಅತ್ತೆ ಬರ್ತಾ ಇದ್ದಾರೆ. ನಮ್ಮತ್ತೆ ಅಂದ್ರೆ ಅವತ್ತು ಶಾರ್ಟಲ್ಲಿ ಹಾಕಿದ್ನಲ್ಲ, ನಮ್ಮ ಅಪ್ಪ ತಂಗಿ. ಆ್ಯಕ್ಚುಲಿ ನಾವು ನಾಳೆ ಕೂಲ್ ಆಗ್ತಾ ಇದ್ದೀವಿ. ಅವತ್ತು ಒಂದು ವ್ಲಾಗ್ ಒಂದು ವ್ಲಾಗ್
ಕೂಲಲ್ಲ, ಗಂಜಿ ಹೇಳು, ಕೂಳು.
ಗಂಜಿ ಗಂಜಿ ಆಗ್ತಾಯಿದ್ದೀವಿ ಗೈಸ್. ಆ್ಯಕ್ಚುಲಿ ಒಂದು ವ್ಲಾಗ್ ಆಲ್ರೆಡಿ ತೆಗ್ದಿದ್ದೀನಲ್ವ, ಸೇಮ್ ಅದೇ ಥರನೇ ಆ ದೇವಸ್ಥಾನಕ್ಕೇ ಲಾಸ್ಟ್ ವಾರ.
ಹೇಳುವರ
ಸೊ ನಮ್ಮ ಅಜ್ಜಿ ನಾಳೆ ಆಗ್ತಾಯಿದ್ದಾರೆ, ನಮ್ಮ ಅತ್ತೆ ಆಗ್ತಾಯಿದ್ದಾರೆ.
ನಮ್ಮ ಅತ್ತೆ ಹಾಕೋದು.
ಸೊ ಅದಕ್ಕೆ ಇವತ್ತು ಇಲ್ಲೇ ಬಂದು ಇಲ್ಲೇ ಸ್ಟೇ ಆಗಿ ನಾಳೆ ಬೆಳಿಗ್ಗೆ ಇಲ್ಲ ಇಲ್ಲಿಂದನೇ ಅರೇಂಜ್ ಮಾಡಿಕೊಂಡು ಇಲ್ಲಿಂದ ಹತ್ರ. ಸೊ ಅವ್ರ ಮನೆ ಅಲ್ಲಿಂದ ಬರೋಕ್ಕೆ ಅಪ್ಪ ಆಗಲ್ಲ ಗೈಸ್, ತುಂಬ ದೂರ. ಸೊ ಅದಕ್ಕೆ ಇಲ್ಲಿ ಬಂದು ಇಲ್ಲೇ ಇದ್ಬಿಟ್ಟು ನಾಳೆ ಇಲ್ಲ ರೆಡಿ ಮಾಡಿಕೊಂಡು ನಾಳೆ ದೇವಸ್ಥಾನಕ್ಕೆ ಹೋಗ್ಬೇಕು ಗಂಜಿ ಹಾಕೋಕ್ಕೆ. ಸೊ ಆರು ಗಂಟೆ ಆಯ್ತಂತ ನಮ್ಮ ಅಜ್ಜಿ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಅಜ್ಜಿ ಬಾಯ್ ತುಂಬ ಭಕ್ತರು ಗೈಸ್, ದೇವ್ರ ಭಕ್ತರು ಜಾಸ್ತಿ.
ಕೇಳು ಕೇಳಿದ್ದಾರೆ.
ಎವ್ರಿ ಮಂಡೇ ಇರು ನಾನು ಮಾತಾಡ್ಬಿಡ್ತೀನಿ, ಅದಾದಮೇಲೆ ಮಾತಾಡು.
ಏನ್ ಕೇಳ್ತೀಯ?
ಎವ್ರಿ ಮಂಡೇ ಗೋಶಾಲೆಗೆ ಹೋಗ್ತಾರೆ. ಕೋರ್ಮಂಗ್ಲದಲ್ಲಿ ಒಂದು ಗೋಶಾಲೆ ಐತೆ ಗೈಸ್. ಸೊ ಇಲ್ಲ ಹಸುಗೆ ಬಾಳೆಹಣ್ಣು ಕೊಡೋದು, ಬಫಲೋಗೆ ಬಾಳೆಹಣ್ಣು ಕೊಡೋದು, ಹಾರ್ಸಿಗೆ ಇಲ್ಲ ಎಲ್ಲದಕ್ಕೂ ಕೊಟ್ಬಿಟ್ಟು ಬರ್ತಾರೆ. ಸೊ ಎವ್ರಿ ಮ ಸಾವಿರದ ಐನೂರು ಅನಿಮಲ್ಸ್ ಇದೆ.
ಸಾವಿರದ ಐನೂರು
ಸೊ ಅಲ್ಲಿ ಹೋಗಿ ನಮ್ಮ ಅಜ್ಜಿ ಹಸುಗೆ ಬಾಳೆಹಣ್ಣು ಕೊಟ್ಬಿಟ್ಟು ಅಲ್ಲಿ ಒಂದು ಸ್ವಲ್ಪ ಸೇವೆ ಎಲ್ಲ ಮಾಡಿಬಿಟ್ಟು ಬರ್ತಾರೆ. ಎವ್ರಿ ಮಂಡೇ ಮಿಸ್ ಮಾಡ್ದಿರಾ
ಚೆನ್ನಾಗಿ ತಿನ್ಬಿಟ್ಟು ಬರ್ತಾರೆ ಹೋಟ್ಲಲ್ಲಿ.
ಚೆನ್ನಾಗೂ ತಿನ್ಕೊಂಡು ಬರ್ತಾರೆ ಹೋಟ್ಲಲ್ಲಿ ಆನ್ the way. So ದೇವ್ರ ಭಕ್ತು ಜಾಸ್ತಿ. ಲೈಕ್ ರೀಸೆಂಟ್ಲಿ ಕಾಶಿಗೆಲ್ಲ ಹೋಗಿ ಬಂದರು ಗೈಸ್. ಒಂದು ಪ್ಯಾಕೇಜಲ್ಲಿ ಒಂದು ಪ್ಯಾಕೇಜ್ ತೊಗೊಂಡು ಕಾಶಿ ಎಲ್ಲೆಲ್ಲಿ ಹೋದೆ,
ಅಯೋಧ್ಯ ಅಯೋಧ್ಯ ಕಾಶಿ, ಗಯಾ, ತ್ರಿವೇಣಿ ಸಂಗಮ.
ಸೊ ಹೋಗ್ಬಿಟ್ಟು ಬಂದರು ಗೈಸ್.
ಎ ಸಿ ಟ್ರೈನಲ್ಲಿ ಎಲ್ಲರೂ ಬೆದರ್ಸ್ಕೊಂಡು ಬಂದರು.
ಸೇಮ್ ಟೈಮ್ ಇದು ಫುಲ್ ಟ್ರಿಪ್ಪು ಮೇಲೆ ಟ್ರಿಪ್ ಹೊಡಿತಾನೆ ಇರ್ತಾರೆ, ಮನೇಲೇ ಇರಲ್ಲ. ನಾ ರಾಮೇಶ್ವರಂಗೆ ಇವಾಗ ಯಾವಾಗ ಮ ರಾಮೇಶ್ವರಂಗೆ ಹೋಗ್ತೀಯಾ?
ಮಳೆ ನಿಂತಿದ ತಕ್ಷಣ.
ಮಳೆ ನಿಂತಿದ ತಕ್ಷಣ ರಾಮೇಶ್ವರಂಗೆ ಹೋಗ್ತಾರೆ. ಸೊ ಟ್ರಿಪ್ ಮೇಲೆ ಹೊಡಿತಾರೆ ಗೈಸ್ ಹಂಗೆ. ಸೊ ಗೈಸ್ ಇವರೇ ನಮ್ಮ ಮನೆ ದೇವರು ಆಂಡಾಳ್ ಅಂತ. ಆಂಡಾಳ್
ಸತ್ಯಭಾಮ ಆಂಡಾಳ್, ಕೃಷ್ಣನ ಹೆಂಡತಿ ಸತ್ಯಭಾಮ ಆಂಡಾಳ್ ದೇವಿ ಅಂತ ಹೇಳು.
ಹೌದು. ಮತ್ತೆ ವೆಂಕಟರಮಣ, ತಿರುಪತಿ.
ನಮ್ಮತ್ತೆ ಬಂದ್ರು ಗೈಸ್.
Hi guys, hi guys.
ನಮ್ಮಲ್ಲಿ ಕುಳ್ಳಿ ಎಲ್ಲ ಐತೆ ಬಾವನಿ ಪಾಪು.
ಹೋಗು ಹೋಗು.
ಇಷ್ಟೊತ್ತ ಬರೋದು, ಇಷ್ಟೊತ್ತಿಂದ ವೇಟ್ ಮಾಡ್ತಾ ಇದೀವಿ ಗೊತ್ತಾ ಗೈಸ್, ತ್ರೀ ಅವರ್
ಅಯ್ಯೋ,
ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ ಆಫ್ಟರ್ ಎ ಲಾಂಗ್ ಟೈಮ್.
ಇಂದ.
ಅವಳು ನೋಡ್ಕೊಂಡು
ಅದ ಅವಳು
ಅವರು ಚೈ
ಮೀಟ್ ಮಾಡ್ಕೊಂಡು,
ಕಳ್ಳಪರಿ ಹತ್ರನಾ?
ಅವರು ಲೋ ಓಲ್ಡ್ ಫ್ರೆಂಡ್ ಆಕ್ಚುಲಿ, ಅದಕ್ಕೆ ಮಾತಾಡ್
ಹ್ಮ್ ಅವಳು ಮೀಟ್ ಮಾಡ್ಕೊಂಡು ಹಾಗೆ ಬಂದ್ವಿ.
ಬಂದ್ರಲ್ಲ.
ಹಾಂ,
ನಮ್ಮ ಅನ್ನಿ ಪಾಪ ಗೈಸ್, ಇದು ನಮ್ ಪರವಾಗಿಲ್ಲ ಬಾಯ್ಲಿ.
ಬಾ,
ಇದು ನೋಡಿ ಗೈಸ್, my little princess, ದೊಡ್ಡ ಪ್ರಿನ್ಸೆಸ್ ಅಲ್ಲಿ ವಾಶ್ರೂಮ್ಗೆ ಹೋಗೈತೆ. Say hi
ಆಚೆ ನಡಿಬೇಕಿತ್ತು ತಾನೆ,
hi, say hi,
ಆಚೆ ನಡಿಬೇಕಿತ್ತು ಬ್ರೈಟ್ ಆಗಿ.
say again. ಹೇಳು.
ಹಾಯ್ ಫ್ರೆಂಡ್ಸ್ ಅನ್ನು.
ಇವರೇ ದೊಡ್ಡಕ್ಕ, ನಮ್ ಜೋನ್ ಅಕ್ಕ, ನಮ್ ಜೋನ. ಇವರಿಬ್ರು little princess of the house. ಯಾವಾಗ ನಮ್ಮ ಅಪ್ಪಗೆ ಇವರಿಬ್ರು ಅಂದ್ರೆ ತುಂಬಾ ಇಷ್ಟ ಗೈಸ್, ತುಂಬಾ ತುಂಬಾ ಇಷ್ಟ ಅಲ್ಲ. ಇವರು ನಮ್ಮ ಅಪ್ಪನ ಸತ್ತಿ ಮಾಮ ಅಂತ ಕರೆಯೋದು, ಹೆಸರಕ್ಕೆ ಪ್ಲಸ್ ಮಾಮ ಅಂತ ಕರೆಯೋದು, ಮಾಮ ಅಂತ ಕರೆಯಲ್ಲ, ಸತ್ತಿ ಮಾಮ, ರೈಟ್? ಎಸ್. ಸೊ ಇವ್ರು ಬಂದು ವನ್ಯ, ಇವ್ರ ಹೆಸರು ಬಂದು ಜೋನ. Little princess, both are little princess of our house. Say hi, say hi.
Hi. Hi.
ಎಲ್ಲರಿಗೂ ನಮಸ್ಕಾರ. ನೋಡಿ ಗೈಸ್, ಈ ಈ ಕಿರಿಕಲ ಮಾಡ್ತಾರೆ ಇವರು. ಹೇಳಿ ಹಾಯ್, welcome to my ಅಕ್ಕ ಚಾನೆಲ್ ಅಂತ ಹೇಳು. ಅವ್ರಿಗೆ ಸುಮ್ನೆ ನಗು ನಗು ಬರ್ತಾ ಇರತ್ತೆ ಗೈಸ್. ಹೇಳಿ, ಹೇಳು
ಅಕ್ಕ ಚಾನೆಲ್ ಅಂತ ಹೇಳೋ. ಪ್ಲೀಸ್ ಸಬ್ಸ್ಕ್ರೈಬ್ ಟು ಅಕ್ಕ channel ಅನ್ನು.
ಹೇಳು. Yeah, please subscribe to my ಅಕ್ಕ ಚಾನೆಲ್.
Please don't subscribe.
ನೋಡಕ್ಕ, ಪ್ಲೀಸ್ don't, ಇದೆಲ್ಲ ಚೆನ್ನಾಗಿ ಹೇಳ್ತಾಳೆ, ಪ್ಲೀಸ್ don't subscribe ಅಂತ
ಯಾಕೋ ಹಂಗೆ ಹೇಳ್ತೀಯ?
ಹೇಳಪ್ಪ.
ಹೇಳು.
ಫ್ರೆಂಡ್ಶಿಪ್ ಬ್ಯಾಂಡ್ ಅಂತೆ, ಫ್ರೆಂಡ್ಶಿಪ್ ಬ್ಯಾಂಡ್ ತಗೊಂಬಂದಿದ್ದಾರೆ. ಕೀತೋಕ this is for you ಅಂತೆ ಕಟ್ತಾ ಇದಾರೆ ಪಾಪ. Thank you ಅನ್ನಿ ಪಾಪು. ಗೋ ಜಾನ್, ಮೊನ್ನೆ ಹೋಗು. ಗೈಸ್, ನಮ್ಮ ಅಜ್ಜಿ ಡ್ಯಾನ್ಸ್ ಆಡ್ತಾ ಇದ್ದಾರೆ, ಅವ್ರ ಫೇವರೇಟ್ ಸಾಂಗ್ ಬಂತ ಅಂತ ಡ್ಯಾನ್ಸ್ ಆಡ್ತಾ ಇದ್ದಾರೆ. ಇವ್ರು ನೋಡಿ ಹಿಂಗ್ ಬೊಗ್ಗಿ ನೋಡ್ತಾ ಇದ್ದಾರೆ ಇವರು. ಸರಿ ಬಾಮ ತಿನ್ನೋಣ.
ಬಂದೆ ಬಂದೆ.
ನಾವ್ ಇವಾಗ ಪಾನಿಪುರಿ ತಿನ್ನಕ್ ಹೋಗ್ತಾ ಇದೀವಿ ಗೈಸ್. ಪಾನಿಪುರಿ ತುಂಬಾ ಹೊಟ್ಟೆ ಹಸಿತೈತೆ. ಇವ್ರು ಫುಲ್ ಆನ್ಸೈಟಿದಲ್ಲಿ ಇದ್ದಾರೆ ಈ ಚಿಕ್ಕೋರು.
ಇದೆಲ್ಲ ಗಿಜಿ ಗಿಜಿ ಅದಲ್ವಾ ವಿಡಿಯೋದಲ್ಲಿ?
ಗಿಜಿ ಗಿಜಿಯಾಗೆ ಇದೆ, ನಾನೇನತ್ತ ಮಾಡ್ಲಿ ಪರವಾಗಿಲ್ಲ.
ಆಯ್
ನಾವು ಪಾನಿಪುರಿ ತಿಂತಾ ಇದೀವಿ. ನನ್ನ ತಂಗಿ ಪಾವ್ ಬಜ್ಜಿ. ಶಾಪ್ ಇರೋದಿಲ್ಲೇ ಪಕ್ಕದಲ್ಲಿ. ಇದೆಲ್ಲ ತೆಗಿಬೇಡ ಅಂತ ಇದ್ದಾರೆ ಗೈಸ್. ನೋಡಿ ಚಿಕ್ಕೋರು, ನಮ್ಮ ಅಜ್ಜಿನೂ ಕ- ಮಕ್ಳೇ. ಅದ್ ತೆಗಿತಾ ಇಲ್ಲ.
ಮಕ್ಕಳಿಲ್ಲ, ದೊಡ್ಡವಳು ನಾನು.
ಮನೆಗೆ ದೊಡ್ಡೋರು.
Smell.
ನೋಡಿ ಗೈಸ್, ಇಷ್ಟು ಹೊಡಿತಾರೆ, ತ- ಅಕ್ಕಗೇನೆ ಹೊಡಿತಾ ಇದಾರೆ ತಂಗಿ. ಏನು ಏನು ಏನೇನು
She, she, she take my hand and she do like it.
ಹಂಗ.
Keerthana Rajeshwari.
ನನ್ನ ಹೆಸರು Keerthana Rajeshwari ಅಂತ. ನಮ್ಮ ಅಜ್ಜಿ ನ- ನಮ್ಮ ಅಜ್ಜಿ ಒಬ್ರೇ ಇಕ್ಕಿದ್ದು ತಾನೆ ಅತ್ತ?
ನಮ್ಮ ಅಜ್ಜಿ ಒಬ್ರೇ ಕರಿಯೋದು,
ಹೌದು,
ಒಬ್ರೇ ಕರಿಯೋದು ನಾನು.
ಕರಿಯೋದು ಒಬ್ರೇ.
ಅವಳ ಹೆಸರು Keerthana Rajeshwari ರೀ. ಅವಳನ್ನ ಬಂದು ಯಾರು ಕೀತು ಏನೇ ಮಾಡ್ತಾ ಇದ್ದಾಳೆಲ್ಲ.
ಯಾರು ಗೆಲ್ತಾ ಇದ್ದೀರಾ ರೀ ನೀವು?
ಕೀರ್ತನ Keerthana ಇಲ್ಲ, ಅವಳ ಹೆಸರು Keerthana Rajeshwari.
ವಿಡಿಯೋ ವಿಡಿಯೋದಲ್ಲ ಹೇಳ್ಮ. ಹೌದು, ನಮ್ಮ ಅಜ್ಜಿನೇ ಇಕ್ಕಿದ್ದು ಗೈಸ್ ನನ್ನ ಹೆಸರು. ಸೊ ಗೈಸ್, ಅಷ್ಟೇ ಇವತ್ತದು ದಿನ ಹೆಂಗೋಯ್ತು. ನಾವು ಆ, ನಾಳೆ ಬಂದು ಪೂಜೆಗೆ ಹೋಗ್ಬೇಕು. ಅದೇ ರಾ ಗಂಜಿ ಹಾಕ್ತೀವಲ್ಲ, ಸೊ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಇದು ಜಸ್ಟ್ ಇವಾಗ ಪಾನಿಪುರಿ ತಿನ್ಕೊಂಬಂದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಸಪೋರ್ಟ್ ಮಾಡ್ತಾನೆ ಇರಿ. Thank you guys.